ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ H D ಕೋಟೆ ವಿಜಯ್ ಕುಮಾರ್ ಮಾತಾಡ್ತಾ ಇದ್ದೀನಿ, ಲ್ಯಾಂಡ್ ಡೀಲರು. ಏನಪ್ಪ ವಿಷಯ ಈ ವಿಡಿಯೋದಲ್ಲಿ ಇವತ್ತು ತೊಗೊಂಬಂದಿದ್ದೀನಿ ಅಂತಂದರೆ, Mysuru district H D Kote taluk ಮತ್ತು ಸರಗೂರು ತಾಲೂಕು, ನಂಜನಗೂಡು ತಾಲೂಕು, ಹುಣಸೂರು ತಾಲೂಕು, ಈ ನಾಲ್ಕು ಭಾಗದಲ್ಲಿ ನಾಲ್ಕು ತಾಲೂಕಲ್ಲಿ ಮೈಸೂರು ಡಿಸ್ಟಿಕ್ ಸಂಬಂಧಪಟ್ಟಂಗೆ ನಾನು ಲ್ಯಾಂಡ್ ಡೀಲ್ಗಳನ್ನ ಮಾಡ್ತಾಯಿರ್ತೀನಿ. ಲ್ಯಾಂಡ್ ಸೆಲ್ಲು ಬೈ ಎಲ್ಲ ಮಾಡ್ತಾಯಿರ್ತೀನಿ. ಇವಾಗ ಯೂಟ್ಯೂಬ್ಗೆ ವಿಡಿಯೋ ಮಾಡಾಕ್ತಾರ ಕಾರಣ ಏನು ಅಂತಂದರೆ, ಮೈಸೂರು ಡಿಸ್ಟಿಕ್ H D ಕೋಟೆ ತಾಲೂಕಲ್ಲೇ ಲ್ಯಾಂಡ್ ಮಾಡಬೇಕು, ಈ ಕಡೆ ಭಾಗದಲ್ಲಿ ಚೆನ್ನಾಗಿದೆ, ಈ ಕಡೆ ಭಾಗದಲ್ಲಿ ನಾನು ಲ್ಯಾಂಡ್ ಮಾಡಿದ್ರೆ ನನಗೆ ಖುಷಿ ಇರ್ತದೆ ಅಂತ ಹೇಳೋರು ದಯವಿಟ್ಟು ಕಾಲ್ ಮಾಡಿ. ಹಾಗೆ ನಾನು H D ಕೋಟೆ ನಿವಾಸಿ, ಇಲ್ಲೇ ಹುಟ್ಟಿ ಬೆಳೆದಿರೋವಂಥದ್ದು, ಇಲ್ಲೇ ವಾಸ ಮಾಡ್ತಾ ಇರೋವಂಥದ್ದು. ಹಾಗಾಗಿ ನಮ್ಮ ಊರಿಗೆ ಯಾರೇ ಹೊಸ್ದಾಗಿ ಲ್ಯಾಂಡ್ಗಳನ್ನ ಕೊಂಡು ಬಂದು ಹೊರಗಡೆ ಬೈಯರ್ಗಳು, ಅವ್ರಿಗೆ ಯಾವುದೇ ರೀತಿ ಮೋಸ ಆಗ್ದಿರಂಗೆ, ಯಾವುದೇ ರೀತಿ ಕಷ್ಟ ಇಲ್ದಿರಂಗೆ ಅವ್ರಿಗೆ ನಾನು ಲ್ಯಾಂಡ್ಗಳನ್ನ ಸೆಲ್ ಮಾಡಿಕೊಡ್ತೀನಿ, ಬೈ ಮಾಡಿಕೊಡ್ತೀನಿ. ಏನೂ ತೊಂದರೆ ಇಲ್ಲ ಸರ್, ನಾವು ನೀಟಾಗಿ ಎಲ್ಲ ನೋಡ್ಕೊಳ್ತೀನಿ ಇಲ್ಲಿ ಇದ್ದು. ನೀವು ಯಾರೇ ಏನೇ ಇಲ್ಲಿ ಲ್ಯಾಂಡ್ಗಳನ್ನ ತೊಗೊಂಡು ಅವರು ಫೆನ್ಸನ್ನು ಹಾಕಿ ನೀಟಾಗಿ ಅವ್ರ ಹೆಸರಿಗೆ ಡಾಕ್ಯುಮೆಂಟೆಲ್ಲ ರೆಡಿ ಆಗೋವರೆಗೂ ಅವ್ರ ಜೊತೆಲೇ ಇರ್ತೀವಿ. ಲ್ಯಾಂಡೆಲ್ಲ ಲ್ಯಾಂಡಲ್ಲಿ ಅವ್ರು ಕುತ್ಕೊಂಡಾಗ ಅವ್ರ ಜೊತೆಲೇ ಇರ್ತೀವಿ. ಅವ್ರು ಅವಾಗ ಫೋನ್ ಮಾಡಿದ್ರು ಕೂಡ ನಾನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಹೇಳಬೇಕು ಅಂದರೆ, ಲ್ಯಾಂಡ್ಗಳು ನನ್ನ ಹತ್ರ ಇವತ್ತು ಇವತ್ತು ನನ್ನ ಹತ್ರ ಯಾವ್ಯಾವ ರೀತಿ ಲ್ಯಾಂಡ್ಗಳಿದ್ದಾವೆ ಅಂದರೆ, ನಿಮಗೆ state highway state highway touch ಲ್ಯಾಂಡ್ಗಳು ಬೇಕು ಅಂದರೂ ನಾನು ಕೊಡಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಭಾಗದಲ್ಲಿ ಸ್ಟೇಟ್ ಹೈವೇ ಲ್ಯಾಂಡ್ಗಳೆಲ್ಲ ತೊಗೊಳ್ತೀನಿ ಅಂದರೆ ಕುಂಟೆ ಲೆಕ್ಕದಲ್ಲಿ ಮಾರ್ತಾಯಿದ್ದಾರೆ, ಇಲ್ಲಾಂದರೆ ರೌಂಡ್ ಫಿಗರಾಗಿ ಒಂದು ಒಳ್ಳೆ ರೈಟ್ ಹೇಳಿ ಮಾರ್ತಾರೆ. ಬಟ್ ಆ ರೈಟು ಒಂದು ಸಿ ಆರ್ ಮೇಲೆ ದಾಟುತ್ತೆ, ಒಂದು ಕೋಟಿ ಮೇಲೆ ದಾಟುತ್ತೆ. ನಮ್ಮ state highway Kerala to Mysuru to Kerala, Hunsur to H D Kote, Saragur to H D Kote, ಮತ್ತು ಸರಗೂರು ಟು ನಂಜನಗೂಡು ಹೈವೇ ಸ್ವಲ್ಪ ರೈಟ್ ಕಮ್ಮಿ ಇದೆ. ಹಾಗಾಗಿ ಈ H D ಕೋಟೆ ಭಾಗದಲ್ಲೆಲ್ಲ state highway Kerala to Mananthavady state ಹೈವೇಲೆಲ್ಲ ಏನಿದ್ರೂ ಒಂದು ಸಿ ಆರ್ ಮೇಲೆ ಹೋಗುತ್ತೆ. ಒಂದು ಎಕರೆ ಪರ್ಚೇಸ್ ಮಾಡಬೇಕು ಅಂದರೆ ಒಂದು ಸಿ ಆರ್ ಮೇಲೆ ಹೋಗುತ್ತೆ ಸರ್. ಇದು ಪಕ್ಕ ಗ್ಯಾಪ್ನೇ ಇರಲಿ. ಹಾಗೆ ಈ ಸ್ಟೇಟ್ ಹೈವೇಯಿಂದ ಒಂದು ಮೂರು ಕಿಲೋಮೀಟ್ರು, ಎರಡು ಕಿಲೋಮೀಟ್ರು, ಒಂದು ಕಿಲೋಮೀಟ್ರು, ಐವತ್ತು ಮೀಟ್ರು, ನೂರು ಮೀಟ್ರು, ಐದು ಕಿಲೋಮೀಟ್ರು, ಹತ್ತು ಕಿಲೋಮೀಟ್ರು ಈ ಥರ ಒಳಗಡೆ ಇರುವಂಥ ವ್ಯಾಪ್ತಿ ಲ್ಯಾಂಡ್ಗಳೆಲ್ಲನೂ ಕೂಡ ಒಂದು ಇಪ್ಪತ್ತೈದು ಲಕ್ಷ ಅಂತೂ ವ್ಯಾಲ್ಯೂ ಇದ್ದೇ ಇರುತ್ತೆ ಸರ್. ಹತ್ತು ಲಕ್ಷಕ್ಕೆ ಕೇಳ್ತಾರೆ, ಎಂಟು ಲಕ್ಷಕ್ಕೆ ಕೇಳ್ತಾರೆ, ಆರು ಲಕ್ಷಕ್ಕೆ ಕೇಳ್ತಾರೆ. ಈ ಥರ ಲ್ಯಾಂಡ್ಗಳು ಯಾವುದೂ ಖಂಡಿತ ನಮ್ಮ ಭಾಗದಲ್ಲಿ ಇಲ್ಲ ಸರ್. ನಾವು ನಮ್ಮ ಭಾಗದಲ್ಲಿ ಏನಿದ್ರೂ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದ ಮೇಲೆ ಶುರುವಾಗೋಂಥದ್ದು. ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ, ನಮ್ಮ ಕಡೆ ಭೂಮಿಗಳು ಇವತ್ತುವೇ ದರ್ಖಾಸ್ತು ಭೂಮಿಗಳಾಗಿದ್ದಾವೆ. ಉಳುವವನೇ ಬುಡು ಭೂಮಿ ಒಡೆಯ ಆ ಟೈಮಲ್ಲಿ ಸಿಕ್ಕಿರುವಂಥ ಭೂಮಿಗಳು ಯಾರಿಗೂ ಇವತ್ತುವರೆಗೂ ಬೇರೆ ಕೈಗಳು ಚೇಂಜ್ ಆಗಿಲ್ಲ. ಇವತ್ತು ಯಾರು ರೈತರು ಉಳ್ತಾಯಿದ್ರು ಅವ್ರ ಹೆಸರುಗಳಲ್ಲೇ ಇವತ್ತು ಭೂಮಿ ಇರುವಂಥದ್ದು. ಅವರಿಂದನೇ ಡೈರೆಕ್ಟು <coughs> ನಿಮ್ಮ ಹೆಸರಿಗೆ ರಿಜಿಸ್ಟ್ರ್ ಮಾಡಿಕೊಡೋಕ್ಕಾಗುತ್ತೆ. ಹಾಗೆ ಎಲ್ಲ ಪ್ರೊಸೀಜರ್ಗಳು ನೀವು ಲ್ಯಾಂಡು ಓಕೆ ಆಗಿ ನಿಮಗೆ ಯಾವುದೇ ರೀತಿ ಡಾಕ್ಯುಮೆಂಟ್ ಬೇಕು ಅಂದರೆ ಒಂದು ಫೈವ್ ತೌಸಂಡ್ ರುಪೀಸ್ ಅಡ್ವಾನ್ಸ್ ಮಾಡಿ ಡಾಕ್ಯುಮೆಂಟ್ನ ಕಲೆಕ್ಟ್ ಮಾಡಿ ನೀವು ನಿಮ್ಮ ಲಾಯರ್ ಹತ್ರ ಲೀಗಲ್ ಕೊಟ್ಟು ಚೆಕ್ ಮಾಡಿಸ್ಕೊಂಡು ಲ್ಯಾ ನಿಮ್ಮ ಲಾಯರ್ ಓಕೆ ಮಾಡಿದ್ರೆ ಮಾತ್ರ ನಾವು ಲ್ಯಾಂಡನ್ನ ಓಕೆ ಮಾಡ್ತೀವಿ ಸರ್. ಇಲ್ಲಾಂದರೆ ನಿಮ್ಮ ಲಾಯರು ಲ್ಯಾಂಡ್ ಓಕೆ ಮಾಡಲಿಲ್ಲ ಅಂದರೆ ನಾನೇ ಓಕೆ ಮಾಡಲ್ಲ ಸರ್, ಕ್ಯಾನ್ಸಲ್ ಮಾಡ್ತೀನಿ. ಯಾಕೆಂದರೆ ಲಾಯರ್ ಬಿಟ್ಟು ಲಾಯರ್ ಮಾತು ಬಿಟ್ಟು ನಾವು ಮೀರುವಂತಿಲ್ಲ. ಅದು ಕಾನೂನು ಪ್ರಕಾರ ಏನೇ ಇದ್ದರೂ ಲೀಗಲಾಗೆ ಮಾಡಿಕೊಡ್ತೀವಿ. ಮತ್ತು ಜಾಸ್ತಿ ಏನು ಬಾರ್ಗಿಂಗ್ ಇರಲ್ಲ ಅಂತ ಅನ್ಕೋತೀನಿ. ಬಾರ್ಗಿಂಗ್ ಇರುತ್ತೆ, ಬಟ್ ಆದರೆ face to face owner to buyer, seller buyer ಜೊತೇಲಿ ಕೂತ್ಕೊಂಡಾಗ ಮಾತುಕತೆಗೆ ಆದಷ್ಟು ಲ್ಯಾಂಡ್ಗಳು ಎಷ್ಟೇ ರೇಟ್ ಇದ್ರೂ ಒಂದು ಖುಷಿ ಖುಷಿಯಿಂದ ಒಂದು ಟೀ ಕುಡ್ಕೊಂಡು ಮಾತಾಡಿದಾಗ ಕಮ್ಮಿ ಮಾಡ್ತಾರೆ ಸರ್ ಖಂಡಿತವಾಗ್ಲೂ. ಈಗ ಏನಾಗಿದೆ ಅಂದರೆ ಡೈರೆಕ್ಟ್ ಓನರ್ಗಳಿಗೆ ಸಿಟ್ಟಿಂಗ್ ಕೊಡೋಕ್ಕೆ ಬೈಯರ್ಗಳು ಸ್ವಲ್ಪ ಹಿಂದೆ ನೋಡ್ತಾರೆ. ನೀವು ಲ್ಯಾಂಡು ಓಕೆ ಆಗ್ತಿದ್ದಂಗೆ ಬೇಗ ಆದಷ್ಟು ಬೇಗ ನೀವು ಓನರ್ಗೆ ಸಿಟ್ಟಿಂಗ್ ಕೊಡೋಕ್ಕೆ ಪ್ರಯತ್ನ ಮಾಡಿ. ಇಲ್ಲ ಅಂದರೆ ನಂತರನೇ ಸುಮಾರು ಜನ ಲ್ಯಾಂಡ್ಗಳನ್ನ ಹುಡುಕ್ತಾ ಇರ್ತಾರೆ ಸೆಲ್ ಮಾಡೋಕ್ಕೆ. ನಂತರ ಬ್ರೋಕರ್ಸ್ ಇರ್ತಾರೆ, ಲ್ಯಾಂಡ್ ಸೆಲ್ಲರ್ಸ್ ಇರ್ತಾರೆ, ಇವರೆಲ್ಲ ಹುಡುಕ್ತಾ ಇರ್ತಾರೆ ಭೂಮಿಗಳು. ಯಾವಾಗ ಯಾರಿಗೆ ಯಾವ ಲ್ಯಾಂಡು ಸೇಲ್ ಆಗುತ್ತೆ ಅಂತ ನನಗೂ ಕೂಡ ಗೊತ್ತಿರಲ್ಲ. ನಾನು ಒಬ್ರಿಗೆ ತೋರಿಸ್ತಾ ಇರ್ತೀನಿ ಲ್ಯಾಂಡು, ಒಬ್ರಿಗೆ ಯಾರಿಗೂ ಓಕೆ ಆದಾಗ ಓನರ್ಗೆ ಫೋನ್ ಮಾಡಿದಾಗ ನಾನು ಇಲ್ಲಪ್ಪ ಲ್ಯಾಂಡ್ ಸೇಲ್ ಆಯಿತು, ಲ್ಯಾಂಡ್ ಸೇಲ್ ಆಗಿಬಿಡ್ತು ಬಿಡಿ ಇಲ್ಲ ಅಂತ ಹೇಳ್ತಾರೆ. ಇಲ್ಲಾಂದರೆ ಯಾರಾದರೂ ಅಗ್ರಿಮೆಂಟ್ ಹಾಕ್ಕೊಂಡಿರ್ತಾರೆ. ಅದಕ್ಕೆ ಹೇಳ್ತೀನಿ, ಆದಷ್ಟು ಬೇಗ ದಯವಿಟ್ಟು ಯಾರೇ ನನ್ನ ಹತ್ರ ಬಂದು ನಮ್ಮ HD ಕೋಟೆ ತಾಲೂಕಲ್ಲಿ, ಮೈಸೂರು ಡಿಸ್ಟಿಕ್ HD ಕೋಟೆ ತಾಲೂಕಲ್ಲಿ ಲ್ಯಾಂಡನ್ನ ನೋಡಿ ಓಕೆ ಆಗಿ ಇಷ್ಟ ಆಯಿತು ಅಂದರೆ ಬೇಗ ಮಾತುಕತೆ ಕೂತ್ಕೊಂಡು ಮುಗಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಲಾಯರ್ ಓಕೆ ಓಕೆ ಆಯಿತು ಅಂದರೆ ಮಾತ್ರ ನಾನು ಆ ಲ್ಯಾಂಡನ್ನ ಸೆಲ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಇಲ್ಲ ಅಂದರೆ ನಾನೇ ಕೈ ಬಿಟ್ಬಿಡ್ತೀನಿ. ಒಟ್ಟಿನಲ್ಲಿ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ರೈಟ್ಗಳಲ್ಲಿ ನಮ್ಮ ತಾಲೂಕಲ್ಲಿ ಇರೋವಂಥದ್ದು. ಮತ್ತು ಕಬಿನಿ ಬ್ಯಾಕ್ ವಾಟರ್ಸ್ಗಳು ಸಿಗ್ತವೆ ನಮ್ಮಲ್ಲಿ. Kabini back waters, dam back waters. ಅಲ್ಲಿ ಇವಾಗ ಬರೀ ಇವಾಗ ಏನು ಆ್ಯಕ್ಟಿವಿಟೀಸ್ ಇದೆ ಅಂದರೆ ಬರೀ ಹೋಮ್ ಸ್ಟೇ, ರೆಸಾರ್ಟ್ಗಳು, ಮತ್ತು ಆರೆಂಜ್ ಕೌಂಟ್ರಿ ರೆಸಾರ್ಟ್ ಅಂತ ಕೇಳಿರ್ಬೋದು, ಜಂಗಲ್ ಲಾಡ್ಜ್ ರೆಸಾರ್ಟ್ ಅಂತ ಕೇಳಿರ್ಬೋದು ಗೌರ್ಮೆಂಟ್ದು, ಈ ಥರ ಎಲ್ಲ ಇದ್ದಾವೆ, ಸುಮಾರು ರೆಸಾರ್ಟ್ಗಳಿದ್ದಾವೆ. ಹಾಗಾಗಿ ಅಲ್ಲಿ ಕೂಡ ಬ್ಯಾಕ್ ವಾಟ್ರು ಒಂದು ಎಕರೆದು ಒಂದು ಸಿ ಆರ್ ಗಂಟು ಕೋಟ್ ಮಾಡ್ತಾರೆ. ಒಂದು ನಲ್ವತ್ತು ಲಕ್ಷ, ಮೂವತ್ತು ಲಕ್ಷ ಈ ಥರ ಎಲ್ಲ ಕೇಳ್ತಾರೆ. ಮೂವತ್ತು ಲಕ್ಷಕ್ಕೆ ಬ್ಯಾಕ್ ವಾಟ್ರ್ ಕೇಳ್ತಾರೆ, ಸಿಗಲ್ಲ ಸರ್, ಖಂಡಿತವಾಗ್ಲೂ ಸಿಗಲ್ಲ. ಮತ್ತು ಸಿಗ್ ಒಂದು S C S T property, others category property ಎಲ್ಲ ಇದ್ದಾವೆ. ಈ ಥರ ಲ್ಯಾಂಡ್ಗಳು ಬೇಕು ಅಂದರೆ ಎಸ್ ಸಿ ಎಸ್ ಟಿ ಪ್ರಾಪರ್ಟಿಗಳು ಯಾರಾದರೂ ಕೊಳ್ಳೋಕ್ಕೆ ಇಷ್ಟಪಟ್ಟರೆ, ಎಸ್ ಸಿ ಎಸ್ ಟಿ ಪ್ರಾಪರ್ಟಿಗಳು ಯಾರಾದರೂ ಕೊಳ್ಳೋಕ್ಕೆ ಇಷ್ಟಪಟ್ಟರೆ ಆ ಥರ ಲ್ಯಾಂಡ್ಗಳು ಕೂಡ ಇದ್ದಾವೆ. ಅದು ಆದಷ್ಟು ಕಡಿಮೆಗೆ ಕೊಡಿಸ್ಕೊಡ್ತೀನಿ. ಕಡಿಮೆ ಅಂದರೆ ಅವರು ಏನು ಕಡಿಮೆ ಹೇಳಲ್ಲ, ಅವರು ಫಿಫ್ಟಿ ಮೇಲೆ ಇರ್ತಾರೆ, ಫಿಫ್ಟಿ ಲ್ಯಾಕ್ ಮೇಲೆ ಇರ್ತಾರೆ.
ಆದಷ್ಟು ಪ್ರಯತ್ನ ಮಾಡ್ತೀನಿ ಸರ್. ಈ ಥರ ಲ್ಯಾಂಡ್ಗಳು ಕೂಡ ಇದ್ದಾವೆ. ಮತ್ತು ನಿಮಗೆ ನಮ್ಮಲ್ಲಿ ಮೂರು ಡ್ಯಾಮ್ಗಳಿದ್ದಾವೆ. ಒಂದು ಕಬಿನಿ ಡ್ಯಾಮು, ಒಂದು ತಾರಕ ಡ್ಯಾಮು, ಒಂದು ನುಗು ಡ್ಯಾಮು. ಇದು ನುಗು ಡ್ಯಾಮ್ ಬಂದು ಸರಗೂರು ತಾಲೂಕಿಗೆ ಸೇರುತ್ತೆ. ಕಬಿನಿ ಡ್ಯಾಮ್ ಬಂದು ಅರ್ಧ ಎಚ್ ಡಿ ಕೋಟೆಗೆ, ಅರ್ಧ ಸರಗೂರಿಗೆ ಸೇರುತ್ತೆ. ತಾರಕ ಡ್ಯಾಮ್ ಬಂದು ಎಚ್ ಡಿ ಕೋಟೆ ತಾಲೂಕಿಗೆ ಟೌನ್ಗೆ ಸೇರುತ್ತೆ. ಈ ಥರ ಮೂರು ಡ್ಯಾಮ್ಗಳಿದ್ದಾವೆ ನಮ್ಮಲ್ಲಿ. ನೀರಿಗೆ ಕೊರತೆ ಏನಿಲ್ಲ. ಬೋರ್ವೆಲ್ ಫಿಟ್ಟು, ಬೋರ್ವೆಲ್ಲು ಇವತ್ತು ನಮ್ಮ ತಾಲೂಕಿನ ಭಾಗದಲ್ಲಿ ಎಲ್ಲೇ ಹೋಗಿ ಯಾವುದೇ ಭೂಮಿಲಿ ಬೋರ್ವೆಲ್ ಫಿಟ್ಟು ಬೋರ್ವೆಲ್ ಹಾಕಿದ್ರೆ ಒಂದು five and two hundred starting sir. ಅದಾದಮೇಲೆ ಒಂದು ಫೈವ್ ಹಂಡ್ರೆಡ್ ಫಿಟ್ಟಲ್ಲೆಲ್ಲ ಫೈನಲ್ ಆಗುತ್ತೆ. ನೀರು ಒಳ್ಳೆ ನೀರು ಬರುತ್ತೆ, ಒಂದೂವರೆ ಇಂಚು ಎರಡು ಇಂಚು ನೀರು ಬರುತ್ತೆ, ಏನು ತೊಂದರೆ ಇಲ್ಲ. ಮತ್ತು ಎಲ್ಲ ಚಾನಲ್ಗಳು ಕೂಡ ಚಾನಲ್ಗಳು ಕೂಡ ಇದೆ ನಮ್ಮ ಕಡೆ. ಹೊಳೆ ನದಿಗಳು ಇದ್ದಾವೆ ತುಂಬ, ನೀರಿಗೇನು ಕೊರತೆ ಇರೋಲ್ಲ. ಮತ್ತು ನಮ್ಮ ಎಚ್ ಡಿ ಕೋಟೆ ಕಿಲೋಮೀಟ್ರಲ್ಲಿ ಹೇಳ್ಬೇಕು ಅಂದರೆ ಮೈಸೂರಿಂದ ನಮ್ಮ ಎಚ್ ಡಿ ಕೋಟೆ ಐವತ್ತು ಕಿಲೋಮೀಟ್ರ್ ಕರೆಕ್ಟಾಗಿದೆ. ಅದಾದಮೇಲೆ ಬೆಂಗಳೂರಿಂದ ನಮ್ಮ ಎಚ್ ಡಿ ಕೋಟೆ ಇನ್ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ. ಆಮೇಲೆ ಹುಣಸೂರಿಂದ ನಮ್ಮ ಎಚ್ ಡಿ ಕೋಟೆ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ನಂಜನಗೂಡಿಂದ ನಮ್ಮ ಎಚ್ ಡಿ ಕೋಟೆ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಈ ಥರ ಆಯಾ ಭಾಗಗಳಿಂದ ಮೈಸೂರಿಗೆ ಲೆಕ್ಕ ಹಾಕ್ಕೊಂಡ್ರೆ ಮೈಸೂರಿಂದ ನಮ್ಮ ಎಚ್ ಡಿ ಕೋಟೆ ಐವತ್ತು ಕಿಲೋಮೀಟ್ರು. ಈ ಅಕ್ಕಪಕ್ಕ ನಮ್ಮ ಎಚ್ ಡಿ ಕೋಟೆ ಸರೌಂಡಿಂಗು, ನಮ್ಮ ಎಚ್ ಡಿ ಕೋಟೆ ಸರೌಂಡಿಂಗ್ ಇರುವಂಥದ್ದು ನಲ್ವತ್ತು ಕಿಲೋಮೀಟ್ರ್ ವ್ಯಾಪ್ತಿ. ಈ ನಲ್ವತ್ತು ಕಿಲೋಮೀಟ್ರ್ ವ್ಯಾಪ್ತಿ ಒಳಗಡೆ ನಿಮಗೆ ಲ್ಯಾಂಡ್ಗಳನ್ನ ನಾವು ಸೆಲ್ ಮಾಡಿಕೊಡ್ತೀವಿ. ಯಾರೇ ಇಂಟ್ರೆಸ್ಟ್ ಇದ್ದರೂ ಕಾಲ್ ಮಾಡಿ. ಹೊಸ್ದಾಗಿ ಯಾರೇ ನನ್ನ ಚಾನಲ್ ನೋಡ್ತಾಯಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಬೇರೆಯವ್ರಿಗೆ. ಮತ್ತು ಯಾರಾದರೂ ಲ್ಯಾಂಡು ಸೆಲ್ಲಿಗಿದ್ದರೆ ಹೇಳಿ, ನಾನೇ ಬಂದು ವೀಡಿಯೋ ಮಾಡಿ ಆ ಲ್ಯಾಂಡನ್ನ ಸೇಲ್ ಮಾಡ್ಕೊಡೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋ ನೋಡ್ತಿರೋರಿಗೆಲ್ಲ thank you, thank you so much, thanks a lot. ನಮಸ್ಕಾರ, ಬಾಯ್.